ಹಲೋ ವೀಕ್ಷಕರೇ, welcome to Sarasu vlogs. ಬಿಸಿ ಬಿಸಿ ಮುದ್ದೆ ಕೈಗೊಜ್ಜು ನೋಡ್ತಾ ಇದ್ದರೆ ಎಲ್ಲರಿಗೂ ಬಾಯಲ್ಲಿ ನೀರು ಊರ್ತಾ ಇರುತ್ತಲ್ವ? ಹಾಗೆ ಸುಮಾರು ಜನಕ್ಕೆ ಬಾಲ್ಯ ನೆನಪಾಗಿರತ್ತೆ. ಹಳ್ಳಿಗಳಲ್ಲಿ ಸಾಂಬಾರು ಏನಾದರೂ ಖಾಲಿ ಆಗಿದ್ದರೆ ಹಾಗೆ ದಿಢೀರಂತ ಸಾರು ಬೇಕು ಅಂದರೆ ಈ ರೀತಿ ಬಿಸಿ ಬಿಸಿ ಮುದ್ದೆ ಮಾಡಿಕೊಂಡು ಕೈಗೊಜ್ಜನ್ನು ಇಸ್ಕೊಡ್ತಾಯಿದ್ರು. ನಮ್ಮನೆಯಲ್ಲೂ ಸುಮಾರು ಸತಿ ಮಾಡ್ತಾಯಿದ್ರು. ನನಗೆ ಈ ಥರ ಅಂದರೆ ತುಂಬ ಇಷ್ಟ. ಮೊದಲಿಗೆ ನಾನಿಲ್ಲಿ ನಲ್ಲಿಕಾಯಿ ಗಾತ್ರದಷ್ಟು ಹುಣಸೆ ಹಣ್ಣನ್ನು ನೆನೆಸಿಟ್ಕೊಂಡಿದ್ದೀನಿ. ಅದನ್ನು ಚೆನ್ನಾಗಿ ಕಿವುಚ್ಕೊಬಿಡಬೇಕು. ಅದರಲ್ಲಿರ್ತಕ್ಕಂಥ ರಸನೆಲ್ಲ ಚೆನ್ನಾಗಿ ಕಿವುಚ್ಕೊಂಡು ಒಂದು ಬಟ್ಲಲ್ಲಿ ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ನೀರನ್ನು ಸೇರಿಸ್ಕೊಂಡು ಒಂದು ಎರಡು ಟೈಮ್ ಚೆನ್ನಾಗಿ ಕಿವುಚ್ಕೊಬಿಡಬೇಕು. ಇವಾಗ ರುಚಿಗೆ ತಕ್ಕಷ್ಟು ಕಲ್ಲುಪ್ಪನ್ನು ಸೇರಿಸ್ಕೊಂಡ್ರೆ ಗೊಜ್ಜು ರುಚಿ ಚೆನ್ನಾಗಿರತ್ತೆ. ಕಲ್ಲುಪ್ಪನ್ನು ಸೇರಿಸ್ಕೊಂಡು ಅದನ್ನು ಕಲಿಸ್ಕೊಂಡು ಪಕ್ಕಕ್ಕೆ ಇಟ್ಕೊಳ್ಳೋಣ. ಅಭ್ಯಾಸ ಇಲ್ದಿರೋ ಇರೋರು ಕೈ ಗೊಜ್ಜನ್ನು ಇಸ್ಕಿದ್ರೆ ಕೈ ಉರಿಯಾಗತ್ತೆ. ಆದ್ದರಿಂದ ಈ ಥರ ಚಿಕ್ಕ ಒರಳನ್ನು ಬಳಸ್ಕೊಳ್ಳಿ. ಅದರಲ್ಲಿ ಎರಡರಿಂದ ಮೂರು ಹಸಿಮೆಣ್ಸಿನ್ಕಾಯನ್ನು ಹಾಕ್ಕೊಂಡು ಚೆನ್ನಾಗಿ ಇದನ್ನು ಕುಟ್ಕೋಬೇಕು, ಜಜ್ಕೋಬೇಕು. ನಂತರ ಇಲ್ಲಿ ಒಂದು ಆರರಿಂದ ಏಳು ಬೆಳ್ಳುಳ್ಳಿನ ತಗೊಂಡಿದ್ದೀನಿ. ಬೆಳ್ಳುಳ್ಳಿ ಸಹ ಗೊಜ್ಜಲ್ಲಿ ತುಂಬ ಟೇಸ್ಟ್ ಕೊಡುತ್ತೆ, ಹಾಗೆ ಅದರದ್ದೇ ಆದ ಘಮ ಸಹ ಇರುತ್ತೆ. ಈ ರೀತಿ ಅದನ್ನು ಸ್ವಲ್ಪ ಜಜ್ಕೊಂಡು ಇವಾಗ ಸಾಂಬಾರು ಈರುಳ್ಳಿನ ತಗೊಂಡಿದ್ದೀನಿ. ಒಂದು ಏಳರಿಂದ ಎಂಟು ಇರಬಹುದು ಸಾಂಬಾರು ಈರುಳ್ಳಿ. ಇದನ್ನು ಸಹ ಇದರಲ್ಲಿ ಸೇರಿಸ್ಕೊಂಡು ಚೆನ್ನಾಗಿ ಜಜ್ಕೊಬಿಡಿ. ಈ ಥರ ಜಜ್ಕೋಬೇಕು. ಇವಾಗ ಇದನ್ನು ನೀಟಾಗಿ ತೆಗೆದು ಈ ಹುಣಸೆಹಣ್ಣು ರಸದಲ್ಲಿ ಹಾಕೋಬಿಡೋಣ. ಒರಳಲ್ಲಿ ಸಹ ಸ್ವಲ್ಪ ನೀರನ್ನು ಸೇರಿಸ್ಕೊಂಡು ನೀಟಾಗಿ ತೊಳ್ಕೊಂಡು ಇದರಲ್ಲಿ ಹಾಕ್ಕೊಳ್ಳೋಣ. ಒರಳಲ್ಲಿ ಹಸಿಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ ಎಲ್ಲ ಜಜ್ಜಿರ್ತೀರಲ್ವ, ಅದರ ಘಮ ತುಂಬ ಚೆನ್ನಾಗಿರತ್ತೆ. ಈ ರೀತಿ ಒಮ್ಮೆ ಟ್ರೈ ಮಾಡಿ, ಕೈಯಲ್ಲಿ ಕಿವುಚಕ್ಕೆ ಆಗದಿರ ಇರೋರು. ನಂತರ ಲಾಸ್ಟಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಕೈಯಿಂದ ಹಾಗೆ ಮುರಿದು ಸೇರಿಸ್ಕೊಳ್ಳಿ. ನೋಡ್ತಾ ಇದ್ದೀರಲ್ವ, ಎಷ್ಟು ಬೇಗ ರೆಡಿ ಮಾಡ್ಕೋಬಹುದು. ಈ ರೀತಿ ಎಲ್ಲ ನೀಟಾಗಿ ಒಂದು ಸ್ಪೂನ್ ಎತ್ಕೊಂಡು ಕಲಿಸ್ಕೊಬಿಡಬಹುದು. ಅಭ್ಯಾಸ ಇರೋರು ಒಂದು ಸತಿ ಒರಳಲ್ಲಿ ಜಜ್ಕೊಂಡು ನಂತರ ಕೈಯಿಂದ ಕಿವುಚಿದ್ರೇ ಅದಕ್ಕೆ ಅದರದ್ದೇ ಆದ ಟೇಸ್ಟ್ ಬರುತ್ತೆ. ನನಗೆ ಈ ರೀತಿ ಕಿವುಚ್ಕೊಂಡು ತಿಂದ್ರೇ ತುಂಬ ಇಷ್ಟ. ಆದ್ದರಿಂದ ಒರಳಲ್ಲಿ ಸ್ವಲ್ಪ ಜಜ್ಕೊಂಡ ನಂತರ ಕೈಯಿಂದ ಕಿವುಚ್ಕೊತಾ ಇದ್ದೀನಿ. ತುಂಬ ಟೇಸ್ಟಿಯಾಗಿರುತ್ತೆ, ಈ ರೀತಿ ಮಾಡ್ಕೊಳ್ಳಿ.
ಇವಾಗ ಬಿಸಿ ಬಿಸಿ ಮುದ್ದೆ, ಮುದ್ದೆ ಅಂತೂ ಬಿಸಿ ಬಿಸಿಯಾಗಿರಬೇಕು, ನುಚ್ಚು ಜಾಸ್ತಿ ಆಗಿರಬೇಕು, ತುಂಬ ಗಟ್ಟಿ ಇರಬಾರ್ದು ಮುದ್ದೆ, ಈ ಕನ್ಸಿಸ್ಟೆನ್ಸಿಯಲ್ಲಿ ಇರಬೇಕು ಮುದ್ದೆ. ಅದನ್ನು ಗುಳಿ ಮಾಡ್ಕೋಬೇಕು. ನಮ್ಮತ್ತೆಗೂ ಸಹ ಇದೇ ರೀತಿ ಇಷ್ಟ. ಅವರು ಬಸ್ಸಾರೆಲ್ಲ ಮಾಡಿದಾಗ ಇದೇ ರೀತಿ ಗುಳಿ ಮಾಡಿಕೊಂಡು ತಿಂತಾ ಇರ್ತಾರೆ. ನಾನು ಅವ್ರನ್ನ ನೋಡಿ ಸ್ವಲ್ಪ ಅಭ್ಯಾಸ ಮಾಡ್ಕೊಂಡಿದ್ದೀನಿ. ಮೊದಲಿಗೆ ಈ ರೀತಿ ಗೊಜ್ಜನ್ನು ಆ ಗುಳಿಯಲ್ಲಿ ಸೇರಿಸ್ಕೋಬೇಕು. ನೀರು ನೀರಾಗಿರೋ ಗೊಜ್ಜನ್ನು ಈರುಳ್ಳಿನ ಸೈಡಲ್ಲಿ ಸೇರಿಸ್ಕೊಂಡು ಈ ಮುದ್ದೆನ ತಿನ್ನೋದು ಒಂದು ಟ್ರಿಕ್ ಇರುತ್ತೆ. ಒಳಗಡೆ ಇರೋ ಗೊಜ್ಜು ಆಚೆ ಬರಬಾರ್ದು. ಮುದ್ದೆನ ಸೈಡಿಂದ ತಗೊಂಡು ಆ ಗುಳಿಯಲ್ಲಿ ಆದ್ಕೊಂಡು ತಿಂತಾ ಇರಬೇಕು. ಅಬ್ಬಾ, ಏನು ರುಚಿ ಅಂತ ಹೇಳ್ತೀರಾ, ತುಂಬ ಸಖತ್ತಾಗಿರುತ್ತೆ. ಒಂದೇ ರೀತಿ ಸಾಂಬಾರು ತಿಂದು ತಿಂದು ಬೇಜಾರಾಗಿದ್ದರೆ ನಾಲ್ಗೆಗೆ ಒಂದು ಹೊಸ ರುಚಿ ತಂದುಕೊಡುತ್ತೆ. ನೀವು ಸಹ ಈ ಥರ ಗೊಜ್ಜನ್ನು ಆವಾಗವಾಗ ಟ್ರೈ ಮಾಡಿ, ತುಂಬ ಚೆನ್ನಾಗಿರತ್ತೆ. ಇವತ್ತಿನ ನಮ್ಮ ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ದರೆ ಪ್ಲೀಸ್ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you.